Together we have to stand as a nation with all the soldiers of our country. ಅದನ್ನು ಬಿಟ್ಬಿಟ್ಟು ಇವತ್ತು ಅನೇಕ ಕಾಂಗ್ರೆಸ್ ಲೀಡರ್ಗಳು ಅವರು ಮಾಡಿರುವ ಕಾರ್ಯಕ್ರಮಕ್ಕೆ ಪ್ರಶ್ನೆ ಮಾಡ್ತಾರೆ. ಇವರು ಪಾಕಿಸ್ತಾನ್ ಏರ್ ಬೇಸ್ಗಳ ಮೇಲೆ ಅಟ್ಯಾಕ್ ಆಗಿದೆಯಾ ಅಂತ ಪ್ರಶ್ನೆ ಮಾಡ್ತಾರೆ, ಅದರ ಪ್ರೂಫ್ ಕೇಳ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಯುದ್ಧ ಬೇಡ ನಮಗೆ, we want piece ಅಂತ ಹೇಳ್ತಾರೆ. ನೀವು ಅಷ್ಟೇ ಶಾಂತಿ ಪ್ರಿಯರಾಗಿದ್ದರೆ ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದವರು ಬೆಳಗಾಂದಲ್ಲಿ ಕರಿ ಬಾವುಟ ಏರಿಸಿದಾಗ ನೀವು ಯಾಕೆ ಪೊಲೀಸ್ ಆಫೀಸರ್ ಮೇಲೆ ಕೈ ಎತ್ತಿದ್ರಿ? ಕೈ ಎತ್ತಬಾರ್ದಾಗಿತ್ತಲ್ಲ ನೀವು. ಒಂದು ಕರಿ ಬಾವುಟ ತೋರಿಸಿದ್ದಕ್ಕೆ ನಿಮ್ಗೆ ಎಷ್ಟು ಕೋಪ ಬಂತು? ಅನ್ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಪೊಲೀಸ್ ಆಫೀಸರ್ ಮೇಲೆ ನೀವು ಕೈ ಎತ್ತಕ್ಕೆ ಹೋಗ್ತೀರಾ? ಅದು ಎಲ್ಲ ಜನ ಎದುರೇ, ಎಲ್ಲ ಮೀಡಿಯಾ ಇದೆ, ಎಲ್ಲರೂ ಇದ್ದಾರಲ್ಲಿ. 28 ಜನ ಹತ್ಯೆ ಆಗಿದ್ದಾರೆ ಅವ್ರ ಹೆಂಡತಿ ಅವರ ಮಕ್ಕಳ ಮೇಲೆ. ಅದಾದ್ರೂ ನಾವು ಪಾಕಿಸ್ತಾನ ಜೊತೆಗೆ ಶಾಂತಿಯನ್ನು ಕಾಪಾಡಬೇಕಂತೆ. ಮತ್ತೆ ತುಷ್ಟೀಕರಣ ರಾಜಕೀಯ. PFIದ 1500 ಜನಗಳನ್ನು ಇವರು ಬಿಟ್ಕೊಟ್ರು, ಅಕ್ಯೂಸ್ಡ್ 450 ಕೇಸಸನ್ನು ಕ್ಲೋಸ್ ಮಾಡಿದರು. ಅವರೇ ಕರ್ನಾಟಕದಲ್ಲಿ 2 ಟೆರರಿಸ್ಟ್ ಅಟ್ಯಾಕ್ ಆದಾಗ, ಬಾಂಬ್ ಬ್ಲಾಸ್ಟ್ ಆದಾಗ they were responsible for that. ನೀವು ಕೈಗೆ ಬಂದವರು PFI ಏಜೆಂಟ್ಸ್ಗಳನ್ನು.